ನನ್ನ ಹೆಸರು ನೂತನ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಸೂರ್ಯ. ನಮಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ ನಕ್ಷತ್ರವೇ ಸೂರ್ಯ. ಇದು ಬಹುತೇಕ ಎಲ್ಲ ಗ್ರಹಗಳ ನಮಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ ನಕ್ಷತ್ರವೇ ಸೂರ್ಯ. ಇದು ನಿರಂತರವಾಗಿ ಬೃಹತ್ ಪ್ರಮಾಣದ ಶಾಖ ಮತ್ತು ಬೆಳಕನ್ನು ಹೊರಸೂಸುತ್ತದೆ. ಭೂಮಿಯ ಮೇಲಿನ ಎಲ್ಲ ನಕ್ಷತ್ರಗಳಿಗೂ ಸೂರ್ಯನೇ ಮೂಲ ಮತ್ತು ವಾಸ್ತವವಾಗಿ ಎಲ್ಲ ಗ್ರಹಗಳಿಗೆ ಶಕ್ತಿ ಮತ್ತು ಬೆಳಕನ್ನು ನೀಡುವ ಸೂರ್ಯ.
ಗ್ರಹಗಳು. ಗ್ರಹಗಳಲ್ಲಿ ಎಷ್ಟು ಗ್ರಹಗಳಿವೆ? ಸೌರಮಂಡಲದಲ್ಲಿ ಎಷ್ಟು ಗ್ರಹಗಳಿವೆ? ಗ್ರಹಗಳು ನಿರ್ದಿಷ್ಟ ಪಥವನ್ನು ಹೊಂದಿದ್ದು ಆ ಪಥದಲ್ಲಿ ಸೂರ್ಯನನ್ನು ಪರಿಭ್ರಮಿಸುತ್ತದೆ. ಆ ಪಥದಲ್ಲಿ ಸೂರ್ಯನನ್ನು ಈ ಪಥವನ್ನು ಕಕ್ಷೆ ಎನ್ನುವರು. ಸೂರ್ಯನನ್ನು ಪರಿಭ್ರಮಿಸಲು ಗ್ರಹಗಳು ತೆಗೆದುಕೊಳ್ಳುವ ಸಮಯವೇ ಪರಿಭ್ರಮಣ ಕಾಲ. ಗ್ರಹವು ತನ್ನ ಸುತ್ತ ತಾನೇ ಒಮ್ಮೆ ತಿರುಗಲು ತೆಗೆದುಕೊಳ್ಳುವ ಸಮಯವೇ ಭ್ರಮಣ ಕಾಲ.
ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ ಯಾವುದು? ಬುಧ ಗ್ರಹವು ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿದೆ. ಇದು ಸೌರಮಂಡಲದ ಅತ್ಯಂತ ಚಿಕ್ಕ ಗ್ರಹ. ಇದು ಸೂರ್ಯ ಪ್ರಜ್ವಲಿಸುವ ಅಥವಾ ತೀಕ್ಷ್ಣ ಬೆಳಕಿನಿಂದ ಮುಚ್ಚಲ್ಪಟ್ಟಿರುವುದರಿಂದ ಹಾಗೂ ಹತ್ತಿರದಲ್ಲಿರುವುದರಿಂದ ಇದನ್ನು ಗುರುತಿಸಲು ಅತ್ಯಂತ ಕಷ್ಟ. ಬುಧ ಗ್ರಹಕ್ಕೆ ಯಾವುದೇ ಉಪಗ್ರಹವಿಲ್ಲ.
ಸೌರಮಂಡಲದಲ್ಲಿ ಅತ್ಯಂತ ಜೀವರಾಶಿಗಳನ್ನು ಹೊಂದಿರುವ ಏಕೈಕ ಗ್ರಹ ಯಾವುದು? ಭೂಮಿಯ ಮೇಲೆ ಜೀವಸಂಕುಲದ ಅಸ್ತಿತ್ವಕ್ಕೆ ಮತ್ತು ಜೀವಿಸುವಿಕೆಗೆ ಕಾರಣವೆಂದರೆ ಭೂಮಿ ಸೂರ್ಯನಿಂದ ನಿರ್ದಿಷ್ಟ ಅಂತರ, ಅದರಿಂದಾಗಿ ನಿರ್ದಿಷ್ಟ ತಾಪಮಾನದ ವ್ಯಾಪ್ತಿ, ನೀರಿನ ಉಪಸ್ಥಿತಿ ಹಾಗೂ ಓಜೋನ್ ಪದರದ ಹೊದಿಕೆ. ಭೂಮಿಯು ತನ್ನ ಮೇಲ್ಮೈನ ನೀರು ಮತ್ತು ಭೂರಾಶಿಯ ಬೆಳಕನ್ನು ಪ್ರತಿಫಲಿಸುವುದರಿಂದ ಆಕಾಶದಿಂದ ಕಾಣುತ್ತದೆ. ಭೂಮಿಯ ಭ್ರಮಣೆಯ ಅಕ್ಷವು ಅದರ ಕಕ್ಷೆಯ ಸಮತಲಕ್ಕೆ ಲಂಬವಾಗಿಲ್ಲ. ಈ ಓರೆಯೇ ಭೂಮಿಯ ಮೇಲೆ ಋತುಗಳು ಉಂಟಾಗುವಿಕೆಗೆ ಕಾರಣ. ಭೂಮಿಯು ಕೇವಲ ಒಂದು ಚಂದ್ರನನ್ನು ಮಾತ್ರ ಹೊಂದಿದೆ.
ಭೂಮಿಯ ಕಕ್ಷೆಯ ಹೊರಗಿನ ಮೊದಲ ಗ್ರಹ ಯಾವುದು? ಹೌದು, ಭೂಮಿಯ ಕಕ್ಷೆಯ ಹೊರಗಿನ ಮೊದಲ ಗ್ರಹ ಮಂಗಳ. ಇದು ಸ್ವಲ್ಪ ಮಟ್ಟಿಗೆ ಕೆಂಪಾಗಿ ಕಾಣುವುದರಿಂದ ಇದನ್ನು ಕೆಂಪು ಗ್ರಹ ಎನ್ನುವರು. ಮಂಗಳ ಗ್ರಹಕ್ಕೆ ಎರಡು ಚಿಕ್ಕ ನೈಸರ್ಗಿಕ ಉಪಗ್ರಹಗಳಿವೆ.
ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರು ಗ್ರಹ. ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹ ಗುರು. ಇವರ ಗಾತ್ರ ಎಷ್ಟು ದೊಡ್ಡದೆಂದರೆ ಸುಮಾರು 1300 ಭೂಮಿಗಳನ್ನು ಈ ದ್ವೈತ ಗ್ರಹದೊಳಗಿಡಬಹುದು. ಇದು ತನ್ನ ಅಕ್ಷದ ಮೇಲೆ ಅತಿ ವೇಗವಾಗಿ ಭ್ರಮಿಸುತ್ತದೆ. ಗುರು ಗ್ರಹವು ನಾಲ್ಕು ಉಪಗ್ರಹಗಳನ್ನು ಸಹ ಹೊಂದಿದೆ. ಇದು ತನ್ನ ಸುತ್ತ ಮಸುಕಾದ ಉಂಗುರವನ್ನು ಸಹ ಹೊಂದಿದೆ.
ಗ್ರಹಗಳಲ್ಲಿ ಅತ್ಯಂತ ಸುಂದರವಾದ ಗ್ರಹ ಯಾವುದು? ಗ್ರಹಗಳಲ್ಲಿ ಅತ್ಯಂತ ಸುಂದರವಾದ ಗ್ರಹ ಶನಿ. ಇದೇ ಶನಿ ಗ್ರಹ. ಗುರುಗ್ರಹದ ಗ್ರಹಗಳಲ್ಲಿ ಅತ್ಯಂತ ಸುಂದರವಾದ ಗ್ರಹ ಯಾವುದು? ಇದೇ ಶನಿ ಗ್ರಹ. ಗುರುಗ್ರಹದ ನಂತರ ಹಳದಿ ಮಿಶ್ರದಿಂದ ಕೂಡಿದ ಗ್ರಹವೇ ಶನಿ. ಈ ಗ್ರಹಕ್ಕೆ ಬಳೆಗಳು ಇವೆ. ಇವು ಬರಿಗಣ್ಣಿಗೆ ಕಾಣುವುದಿಲ್ಲ. ಅದಕ್ಕೆ ಇದನ್ನು ಸುಂದರವಾದ ಗ್ರಹ ಎನ್ನುತ್ತೇವೆ.
ಯುರೇನಸ್ ಇದೆ ನೋಡಿ, ಯುರೇನಸ್. ಯುರೇನಸ್ನ ಅತ್ಯಂತ ಹೊರಗ್ರಹಗಳು ಯಾವುವು? ಸೌರಮಂಡಲದ ಅತ್ಯಂತ ಹೊರಗ್ರಹಗಳು ಯಾವುವು? ಸೌರಮಂಡಲದ ಅತ್ಯಂತ ಹೊರಗ್ರಹಗಳು. ಇವುಗಳನ್ನು ಬೃಹತ್ ದೂರದರ್ಶಕಗಳ ಸಹಾಯದಿಂದ ಮಾತ್ರ ವೀಕ್ಷಿಸಬಹುದು. ಯುರೇನಸ್ನ ಶುಕ್ರನಂತೆಯೇ ಯುರೇನಸ್ ಕೂಡ ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸುತ್ತದೆ. ಯುರೇನಸ್ನ ಒಂದು ಗಮನಾರ್ಹ ಲಕ್ಷಣವೇನೆಂದರೆ ಇದರ ಭ್ರಮಣೆಯ ಅಕ್ಷವು ಅತಿ ಹೆಚ್ಚು ಬಾಗಿದೆ. ಆದ್ದರಿಂದ ಇದು ಚಲನೆಯಲ್ಲಿ ಉರುಳುತ್ತಾ ಚಲಿಸಿದಂತೆ ಕಾಣುತ್ತದೆ.
ಇಲ್ಲಿಯವರೆಗೆ ನಾವು ಗ್ರಹಗಳ ಬಗ್ಗೆ ತಿಳಿದುಕೊಂಡೆವು. ಅದರಲ್ಲಿಯೇ ಎರಡು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಅವುಗಳಲ್ಲಿ ಒಳಗ್ರಹಗಳು ಮತ್ತು ಹೊರಗ್ರಹಗಳು. ಒಳಗ್ರಹಗಳು ಯಾವುವು ಎಂದರೆ ಬುಧ, ಶುಕ್ರ, ಭೂಮಿ, ಮಂಗಳ. ಹೊರಗ್ರಹಗಳು ಶನಿ, ಗುರು, ಯುರೇನಸ್, ನೆಪ್ಚೂನ್. ಒಳಗ್ರಹಗಳು ಸೂರ್ಯನಿಂದ ಬಹಳ ಹತ್ತಿರದಲ್ಲಿವೆ. ಹೊರಗ್ರಹಗಳು ಸೂರ್ಯನಿಂದ ಬಹಳ ದೂರದಲ್ಲಿವೆ.